ಸ್ನೇಹಿತರೆ ನಮಸ್ತೆ, PeepalTV ಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ನನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳಕ್ಕೆ ಬಂದವಳು ವಾಪಸ್ ಮನೆಗೆ ಬರಲೇ ಇಲ್ಲ, ಅವಳು ಕೊಲೆಯಾಗಿದ್ದಾಳೆ, ಕನಿಷ್ಠ ಅವಳ ಅಸ್ಥಿಯನ್ನಾದರೂ ಹುಡುಕೊಡಿ ಅಂಥೇಳಿ ಎಸ್ ಐ ಟಿಯನ್ನು ಅಂಗಲಾಚಿದ್ದಂಥ ಸುಜಾತಾ ಭಟ್ ಅನ್ನುವಂಥ ವೃದ್ಧೆಯನ್ನು ಇಲ್ಲಿನ ಥರ್ಡ್ ಗ್ರೇಡ್ ಮಾಧ್ಯಮಗಳು ಅಕ್ಷರಶಃ ಡ್ರಿಲ್ ಮಾಡಿಬಿಟ್ರು. ಆಕೆ ಹೇಳಿದ್ದು ಸುಳ್ಳು ಸತ್ಯನೋ ಅಂತ ತಿಳ್ಕೊಳ್ಳೋ ಮೊದಲೇನೆ ಆ ವಯಸ್ಸಲ್ಲಿ ಆಕೆ ಆ ರೀತಿ ಹೇಳೋದಕ್ಕೆ ಕಾರಣ ಏನು, ಯಾಕಾಗಿ ಇಂಥ ನೋವಿನ ಮಾತುಗಳನ್ನು ಈಕೆ ಹೇಳ್ತಿದ್ದಾಳೆ ಅನ್ನುವಂತಹ ಕನಿಷ್ಠ ಕನಿಕರದ ಪ್ರಶ್ನೆಗಳು ಈ ಮಾಧ್ಯಮದವರ ನಾಲಿಗೆಯಿಂದ ಬರಲೇ ಇಲ್ಲ. ಆಕೆ ಮುಖಕ್ಕೆ ಹಿಡಿದಂತೆ ಏನೋ ಆಕೆ ಮುಖಕ್ಕೆ ಹಿಡಿದಂತೆ ಮೈಕ್ಗಳು ಏಕಕಾಲಕ್ಕೆ ಒಂದು ರೀತಿ ಬಂದೂಕು, ಚೂರಿ, ಮಿಸೈಲ್ಗಳ ರೀತಿ ಕಾಣಿಸ್ತಾ ಇದ್ವು. ಈ ರಿಪೋರ್ಟರ್ಗಳು ಏನಿದ್ದಾರೆ ಅವರು ಅಕ್ಷರಶಃ ಭಯೋತ್ಪಾದನೆಯಿಂದ ಸೃಷ್ಟಿಯಾದಂಥ ಒಂದಷ್ಟು ಬಾಂಬ್ಗಳನ್ನು ಎಸೆಯೋ ರೀತಿ ಆ ವೃದ್ಧ ಮಹಿಳೆ ಮೇಲೆ ಎಸಿತಾ ಇದ್ರು. ಈ ರೀತಿ ಮಾತಾಡೋಕ್ಕೆ ನಮಗೆ ಒಂದು ರೀತಿ ನಾಚಿಕೆ ಆಗುತ್ತೆ, ಇವ್ರ ಬಗ್ಗೆ ನಾವು ಈ ರೀತಿ ಎಲ್ಲ ಮಾತನಾಡಬೇಕಾ ಅಂತ. ಪತ್ರಿಕೋದ್ಯಮದ ಎಥಿಕ್ಸನ್ನು ಅರ್ಥ ಮಾಡ್ಕೊಳ್ಳದೆ ಥರ್ಡ್ ಗ್ರೇಡ್ ಮಾಧ್ಯಮದ ಏನೋ ಪತ್ರಿಕೋದ್ಯಮದ ರೀತಿ ಈ ಒಂದು ಮಾಧ್ಯಮದವರು ವರ್ತಿಸ್ಬಿಟ್ರು. ಇದಕ್ಕೆಲ್ಲ ಒಂದು ರೀತಿ ಭಯಕ್ಕೊಳಗಾದಂಥ ಅದೇ ವೃದ್ಧೆ ಏನಾಗಿದ್ಲು, ಆ ಬ ಏನು ಈ ಒಂದು ಭಯೋತ್ಪಾದಕ ವರದಿಗಾರರು ಹೇಳ್ಕೊಟ್ಟಂತೆ ಹೇಳಿಕೆ ಕೊಟ್ಟಿದ್ರೂ ಸಹ ಕೊಟ್ಟಿರ್ಬೋದು. ಅದನ್ನೇ ಮುಂದೆ ಇಟ್ಕೊಂಡು ಧರ್ಮಸ್ಥಳದಲ್ಲಿ ಆಗೋದಂಥ ಅಷ್ಟೊಂದು ಅತ್ಯಾಚಾರ ಕೊಲೆಗಳನ್ನು ಮುಚ್ಚಾಕೋದಕ್ಕೆ ಹೊಂಚು ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಇದು ಪತ್ರಿಕೋದ್ಯಮನ ಅನ್ನುವಂಥ ಪ್ರಶ್ನೆ ಕೇಳಬೇಕು ಬೇಡವೋ ನೀವೇ ಹೇಳಿ. ಮುಸುಕುದಾರಿ ಅಲಿಯಾಸ್ ಮಾಸ್ಕ್ ಮ್ಯಾನ್ ಏನು ಚಿನ್ನಯ್ಯ ಕೋರ್ಟ್ಗೆ ಹೋಗಿ ಹೇಳಿಕೆಯನ್ನು ಕೊಟ್ಟು ಎಷ್ಟು ದಿನ ಆದಮೇಲೆ ಎಸ್ ಐ ಟಿ ರಚನೆಯಾಗಿದ್ದು, ಆತ ಎಲ್ಲೋ ಗುಪ್ತವಾದಂಥ ಒಂದು ಜಾಗದಲ್ಲಿ ಇಟ್ಕೊಂಡು ತನ್ನ ನಂಬಿಕಸ್ಥ ಲಾಯರ್ಗಳ ಮೂಲಕ ಅಷ್ಟುದ್ದದ ಪತ್ರನ ಬರೆದ ಮೇಲೂ ಕೂಡ ಈ ಒಂದು ಸರ್ಕಾರ ಸುಮ್ಮನೆ ಇದ್ದಿದ್ದು ಯಾಕೆ? ಎಲ್ಲದಕ್ಕೂ ಒದ್ದು ಒಳಗೆ ಹಾಕುವಂಥ ಛಾತಿ ಇದ್ದಂಥ ಈ ಸರ್ಕಾರ ಅನ್ ಅವತ್ತಿನ ದಿನವೇ ಚೆನ್ನಯ್ಯನನ್ನು ವಶಕ್ಕೆ ಪಡ್ಕೊಂಡು ಒಂದು ರೀತಿ ಮುಕ್ತವಾಗಿ ಶೋಧನೆಯನ್ನು ಮಾಡಿ, ಇನ್ವೆಸ್ಟಿಗೇಷನನ್ನು ಮಾಡಿ, ಸಿಕ್ಕಂತಹ ಕುರುಹುಗಳು, ಎವಿಡೆನ್ಸ್ಗಳು ಅವುಗಳ ಆಧಾರದ ಮೇಲೆ ತನಿಖೆಯನ್ನು ಮಾಡಬಹುದಾಗಿತ್ತಲ್ವಾ? ಯಾರ ಅಣತಿಗಾಗಿ ಇಪ್ಪತ್ತು ದಿನಗಳ ಕಾಲ ಕುಂಟೆಬಿಲ್ಲೆ ಆಡ್ಕೊಂಡಿತ್ತು ಈ ಒಂದು ಸರ್ಕಾರ? ಅದಕ್ಕೂ ಎರಡು ಮೂರು ತಿಂಗಳ ಹಿಂದೆ ಇದೇ ಧರ್ಮಸ್ಥಳಕ್ಕೆ ಹೋಗಿದ್ದಂತಹ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ನೂರು ಡಿ ಕೆ ಶಿಗಳು ಧರ್ಮಸ್ಥಳವನ್ನು ಕಾಪಾಡ್ತಾರೆ ಅಂತ ಹೇಳ್ದ ಮಾತೇನಿದೆ, ಅದರ ಒಳ ಅರ್ಥ ಏನು? ಮಾಸ್ಕ್ ಮ್ಯಾನ್ ಚಿನ್ನಯ್ಯ ತೋರಿಸಿದಂತಹ ಏನು ಸ್ಥಳಗಳ ಆಸುಪಾಸಿನಲ್ಲಿ ಅತ್ಯಾಧುನಿಕವಾದಂಥ ಒಂದು ರೀತಿಯ ಏನು ಡಿ ಪಿ ಆರ್ ಶೋಧನೆಗೆ ಯಾಕೆ ಎಸ್ ಐ ಟಿ ಇಳೀಲಿಲ್ಲ? ನಮ್ಮ ಜಗತ್ತೇನಿದೆ ಅದು ಮಾರ್ಸ್ ತನಕ ಹೋಗಿ ಬರ್ತಾ ಇದೆ, ಬಟ್ ಇವರು ಮಾತ್ರ ಗುದ್ಲಿ ಹಿಡ್ಕೊಂಡು ಅಗಿಯೋಕೆ ಹೋಗಿ ನಿಂತಿದ್ರು. ಕನಿಷ್ಠ ಸೆನ್ಸ್ ಅನ್ನೋದು ಕೂಡ ಇಲ್ವಲ್ಲ ಇವ್ರ ಹತ್ರ, ಅಥವಾ ಇವ್ರಿಗೆ ಬೇಕಂತಲೇ ಈ ರೀತಿ ಏನಾದರೂ ಮಾಡಿದ್ರು ಅನ್ನುವಂಥ ಪ್ರಶ್ನೆಗಳನ್ನು ನಾವು ಕೇಳಬೇಕು ಬೇಡವೋ, ಈ ಏನು ಮಾಧ್ಯಮದವ್ರು ಕೇಳಬೇಕು ಬೇಡವೋ? ಇದೇ ಚಿನ್ನಯ್ಯ ಕೋರ್ಟ್ಗೆ ತಗೊಂಡೋಗಿದ್ದಂಥ ತಲೆಬುರುಡೆ ಕತೆ ಏನಾಯಿತು, ಅದ್ರ ಮುಂದೆ ಏನಾಗಿದೆ, ಅದು ಅದ್ರ ಮೇಲೆ ತನಿಖೆ ಏನು ಮಾಡ್ತಿದ್ರು, ಅದು ಎಲ್ಲಿ ತನಕ ಬಂದಿದೆ? ಗುಂಡಿ ಅಗೆಯುವಂಥ ಆರಂಭದಲ್ಲಿ ಒಂದು PAN card, A T M ಕಾರ್ಡ್ಗಳು ಸಿಕ್ಕಿದ್ವಲ್ಲ, ಅವುಗಳ ಎಫ್ ಎಸ್ ಎಲ್ ರಿಪೋರ್ಟ್ ಏನಾಯಿತು? ಹೀಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿ ಸರ್ಕಾರವನ್ನು ಮತ್ತು ಎಸ್ ಐ ಟಿಯನ್ನು ಒಂದು ರೀತಿ ಒತ್ತಡಕ್ಕೆ ಸಿಕ್ಕಿಸೋ ಅವಕಾಶವಿದ್ದಂತಹ ಏನು ಅವಕಾಶವನ್ನು ಈ ಒಂದು ಮಾನಗೇಡಿ ಮಾಧ್ಯಮಗಳು ಅವರು ಈ ಮಾಡಿದಂಥ ಕೆಲಸ ಏನು, ಹೆದರಿಸಿದ್ದು ಬೆದರಿಸಿದ್ದು ಪಾಪ ಸುಜಾತಾ ಭಟ್ ಅನ್ನುವಂಥ ವೃದ್ಧಿಯನ್ನು. ಇದರ ಜೊತೆಗೇನೆ ಆ ಕಡೆ ಈ ಕಡೆ ಹಿಡಿದು ಜಗ್ಗಾಡಿದ್ದು, ಹಗ್ಗ ಜಗ್ಗಾಟ ಮಾಡಿದ್ದು ಕೂಡ ಸತ್ಯ ಹೇಳೋಕೆ ಬಂದಿದ್ದಂಥ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನು. ಯಾಕೆ ಇದೇ ಮಾಧ್ಯಮಗಳಿಗೆ ಅಲ್ಲಿದ್ದಂತಹ ಏನು ಆಡಳಿತ ಮಂಡಳಿಯ ಮುಖ್ಯಸ್ಥರನ್ನು ಇದೇ ದಾಟಿಯಲ್ಲಿ ವೀರಾವೇಶದಿಂದ ಪ್ರಶ್ನೆ ಕೇಳುವಂಥ ತಾಕತ್ತು ಇಲ್ವಾ, ಅಥವಾ ದಮ್ಮಿಲ್ವಾ, ಅಥವಾ ಇನ್ನೇನೋ ಮತ್ತೊಂದೋ ಮಗದೊಂದೋ ಇಲ್ವಾ ಇವರಿಗೆ? ಕೊಲೆ ಆರೋಪದ ಮೇಲೆ ಜೈಲಲ್ಲಿರುವಂಥ ದರ್ಶನ್ ಮೇಲೆ ಎಂಟೈರ್ ಈ ಒಂದು ಮಾಧ್ಯಮಗಳು ಬುಲೆಟ್ ಟ್ರೈನ್ ಸ್ಪೀಡಲ್ಲಿ ಹೊಸ ಹೊಸ ಡಿಸ್ಕಿ ಡಿಸೈನ್ ನರೇಟಿವ್ಗಳನ್ನು, ಸ್ಟೋರಿಗಳನ್ನು ಕಟ್ತೀರಿ ಮತ್ತು ಕಟ್ತಾ ಬಂದಿದ್ರು. ಅದೇ ಸ್ಪೀಡಲ್ಲಿ ಧರ್ಮಸ್ಥಳಕ್ಕೂ ಹೋಗಿ ಇದೇ ಸ್ಪೀಡಲ್ಲಿ ನೀವು ಕೇಳಬೇಕಾಗಿದ್ದಂಥ ಪ್ರಶ್ನೆಗಳನ್ನು ಕೇಳೋದಲ್ವಾ? ಇಲ್ಲಿ ನಿಮಗೆ ಡಿಸ್ಕಿ ಡಿಸೈನ್ ಸ್ಟೋರಿಗಳನ್ನು ಕಟ್ಟುವಂಥ ಅವಶ್ಯಕತೆಯೇ ಇರಲಿಲ್ಲ. ಮೂಳೆಗಳಿತ್ತು, ಬುರುಡೆಗಳಿತ್ತು, ಎಸ್ ಐ ಟಿ ಯಾವಾಗಲೂ ಅಲ್ಲೇ ಕೂತ್ಕೊಂಡಿತ್ತು, ಜೊತೆಗೆ ಸಾಕಷ್ಟು ಜನ ಸಹ ಅಲ್ಲೇ ಇದ್ದರು. ಇದ್ರ ಬಗ್ಗೆ ದೇಶದಾದ್ಯಂತ ದೊಡ್ಡ ಮಟ್ಟದ ಕೂಗೊಂದು ಎದ್ದಿತ್ತು. ಇದರಲ್ಲಿ ಒಂದನ್ನಾದರೂ ನೀವು ನೆಟ್ಟಿಗೆ ಮಾಡಿದ್ರಾ? ಇದೇನಾ ನಿಮ್ಮ ಒಂದು ಪತ್ರಿಕಾ ಧರ್ಮ, ಪತ್ರಿಕಾ ನೀತಿ? ಟಿ ವಿ ಡಿಬೇಟ್ಗಳಲ್ಲಿ ಕೂತ್ಕೊಂಡು ಎಂತೆಂಥ ಅವಾಚ್ಯ ಶಬ್ದಗಳನ್ನು ಬ ಏನೋ ಬಳಸ್ತಿರಲ್ಲ, ಅಷ್ಟೊಂದು ತಾಕತ್ತು ಅಥವಾ ದಮ್ಮು ಇರುವಂಥ ನಿಮಗೆ ನಿಮ್ಮನ್ನು ಸಾಕ್ತಿರುವಂಥ ದನಿಗಳನ್ನು ಬಚಾವ್ ಮಾಡೋಕ್ಕೆ ಪಾಪ ಆ ಸುಜಾತಾ ಭಟ್ ಅವರ ಸೀರೆಯ ಸೆರಗೇ ಬೇಕಾಗಿತ್ತ? ನಿಮ್ಮದೊಂದು ಬಾಳ, ನಿಮ್ಮೆಲ್ಲ ಲೋಪಗಳನ್ನು ಆ ಒಂದು ವೃದ್ಧಿಯ ಸೀರೆಯ ಸೆರಗಲ್ಲಿ ಮುಚ್ಕೊಳ್ಬೇಕಾಗಿತ್ತ ಅಲ್ರಿ? ಆಕೆ ಬಂದು ಆರೋಪ ಮಾಡುವಂಥ ಮೊದಲಿನಿಂದಲೂ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅನ್ನೋ ಕೂಗು ನಿರಂತರವಾಗಿ ಚಾಲ್ತಿಯಲ್ಲಿ ಉಳ್ಕೊಂಡು ಬಂದಿದೆ. ಮಾಸ್ಕ್ ಮ್ಯಾನ್ ದೂರದಾರನಾಗಿ ಏನು ಗುರ್ಸ್ಕೊಳ್ಳೋಕೆ ಮೊದಲಿಂದಲೂ ಕೂಡ ಈ ಒಂದು ಜಾಗದಲ್ಲಿ ಪದ್ಮಲತಾ, ವೇದವಲ್ಲಿ ಮತ್ತು ಆನೆಮಾವುತ ನಾರಾಯಣ, ಯಮುನಾ ಇವ್ರುಗಳ ಸಾವುಗಳಿಗೆ ನ್ಯಾಯಕ್ಕಾಗಿ ಇದ್ದಂತಹ ಕೂಗಿನ ಬೆಂಕಿ ಇವತ್ತಿಗೂ ಸಹ ಆರಿಲ್ಲ. ಇದನ್ನು ಮರ್ತೋದ್ರ ನೀವು? ಇದಿಷ್ಟೇ ಅಲ್ಲದೆ ಇಲ್ಲಿ ಏನೋ ಆ ಒಂದು ಜಾಗದಲ್ಲಿ ನಡೆದಂಥ ನೂರಾರು ಅಸಹಜ ಸಾವುಗಳೇನಿತ್ತು, ಕೊಲೆಯ ಹೆಣಗಳ ಏನಿತ್ತು, ಅವುಗಳನ್ನು ಅಕ್ರಮವಾಗಿ ದಫನ್ ಅಂದರೆ ಏನು ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷದಲ್ಲಿ ಆ ನೂರಾರು ಅಸಹಜ ಸಾವುಗಳು ಮತ್ತು ಆತ್ಮಹತ್ಯೆಗಳು, ಏನೋ ಕೊಲೆಗಳು ನಡೆದಿದ್ದಾವೆ ಅಂತೇಳಿ ಚರ್ಚೆಗಳು ಇವತ್ತಿಗೂ ನಡೀತಾನೆ ಇದ್ದಾವೆ. ನಡೀತಾ ಇದ್ದಾಗಲೇ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಕೊಟ್ಟಂತಹ ಒಂದಷ್ಟು ಮಾಹಿತಿಗಳೇನಿತ್ತು, ಏನು ಮಾಹಿತಿ ಹಕ್ಕು ದಾಖಲೆಗಳೇನಿತ್ತು, ನಮ್ಮ ಆತಂಕವನ್ನು ಹೆಚ್ಚಿಸಬೇಕಾಗಿತ್ತು ಇನ್ನಷ್ಟು ಮತ್ತಷ್ಟು ಮಗದಷ್ಟು. ಮನುಷ್ಯತ್ವ ಇದ್ದವರಿಗೆಲ್ಲ ಇದೊಂದು ರೀತಿ ನಿದ್ದೆಗೆಡಿಸಿರುತ್ತೆ. ಅದರ ಸಣ್ಣ ಜಾಡು ಹಿಡ್ಕೊಂಡು ಈ ಒಂದು ಮಾಧ್ಯಮಗಳು ತಮ್ಮ ತನಿಖಾ ಪತ್ರಿಕೋದ್ಯಮಕ್ಕೆ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ಗೆ ಇನ್ನಷ್ಟು ಸ್ಪೀಡನ್ನು ಕೊಡಬೇಕಾಗಿತ್ತು. ಬಟ್ ಇವ್ರು ಮಾಡಿದ್ದೇನು, ಜಸ್ಟ್ ಹದಿನೈದು ವರ್ಷದ ಹೆಣ್ಣು ಮಗುವಿನ ಶವ ಈ ಒಂದು ದೇವಸ್ಥಾನದ ಸ್ನಾನಘಟ್ಟದಲ್ಲಿ ಪತ್ತೆಯಾದ ದಿನನೇ ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾಗುತ್ತೆ, ಮತ್ತು ದಫನ್ ಮಾಡೋಕ್ಕೂ ಕೂಡ ಇವರು ಗ್ರಾಮ ಪಂಚಾಯತ್ಗೆ ಪೊಲೀಸ್ನವರು ತಿಳಿಸ್ತಾರೆ, ಅವ್ರಿಗೆ ಸೂಚಿಸ್ತಾರೆ. ಆ ಒಂದು ಹೆಣ್ಣು ಮಗುವಿನ ಪೋಷಕರ ಪತ್ತೆಗೆ ಪೋಷಕರು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಪೊಲೀಸರು ಕಾನೂನಿನ ಯಾವ ಕ್ರಮವನ್ನು ಸಹ ಕೈಗೊಳ್ಳದೇನೆ, ಕನಿಷ್ಠ ಒಂದೆರಡು ದಿನ ಕಾಯುವಂಥ ವ್ಯವಧಾನವೂ ಸಹ ಇವರಿಗೆ ಇಲ್ಲದೇನೆ ಶವ ಪತ್ತೆಯಾಗುತ್ತೆ. ಅವತ್ತಿನ ದಿನನೇ ತರಾತುರಿಯಲ್ಲಿ ಕಾನೂನನ್ನು ಮೀರಿ ದಫನನ್ನು ಮಾಡ್ತಾರೆ, ಅಂದರೆ ದಹನವನ್ನು ಮಾಡಿಸ್ತಾರೆ. ಅದು ಹೇಗೆ ಒಂದೇ ಒಂದು ದಿನಕ್ಕೆ ಈ ರೀತಿ ಮಾಡ್ತಾರೆ ಅನ್ನುವಂಥದ್ದು ನಮಗೆ ಎಲ್ರಿಗೂ ಕಾಡುವಂಥ ಒಂದು ಪ್ರಶ್ನೆ. ನಮ್ಮ ಕಡೆ ಎಲ್ಲಾದರೂ ಒಂದು ಹೆಣ ಬಿದ್ದಿದ್ರೆ ಅದ್ರ ಬಗ್ಗೆ ಎಲ್ಲ ಸ್ಟೇಷನ್ಗೂ ಇಂಥ ವ್ಯಕ್ತಿ ಸತ್ತಿದ್ದಾರೆ ಅಥವಾ ಮಹಿಳೆ ಸತ್ತಿದ್ದಾರೆ, ಇಂತಿಂಥ ಗುರುತುಗಳು ಈತನ ಮೇಲೆ ಅಥವಾ ಆಕೆ ಸತ್ತಂತಹ ಬಾಡಿ ಮೇಲೆ ಇದೆ, ಮತ್ತು ಅವರು ಯಾವ ಯಾವ ರೀತಿ ಬಟ್ಟೆಗಳನ್ನು ಹಾಕಿದ್ದಾರೆ, ಆ ಬಟ್ಟೆಯ ಕಲರ್ ಈ ರೀತಿ ಇದೆ ಅಂತೆಲ್ಲ ಒಂದಷ್ಟು ನೋಟ್ ಮಾಡಿ ಒಂದಷ್ಟು ದಿನ ಆ ಒಂದು ಡೆಡ್ ಬಾಡಿಯನ್ನು ಇಟ್ಕೊಂಡಿದ್ದು, ಆಮೇಲೆ ಯಾರೂ ಬರಲಿಲ್ಲ ಅಂತಾಗ ದಫನ್ ಮಾಡ್ತಾರೆ. ಬಟ್ ಈ ಸ್ನಾನ ಮಾಡುವಂಥ ಘಟ್ಟದಲ್ಲಿ ಸಿಕ್ಕಂತಹ ಈ ಒಂದು ಹೆಣ್ಣು ಮಗುವಿನ ಬಗ್ಗೆ ಇಂಥ ಯಾವುದೇ ರೀತಿಯ ಕೆಲಸಗಳು ಆಗಲೇ ಇಲ್ಲ. ಇದನ್ನು ಹೇಗೆ ರಿಸೀವ್ ಮಾಡಲಿಕ್ಕೆ ಸಾಧ್ಯ? ಇದ್ರ ಬಗ್ಗೆ ನಾವು ಮಾತನಾಡದೆ ಕೂತ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಈ ಎಲ್ಲದರ ಬಗ್ಗೆನೂ ತುಂಬ ಹಲವಾರು ಅನುಮಾನಗಳನ್ನು ಮತ್ತು ಅಮಾನವೀಯತೆಯ ಬಗ್ಗೆ ಒಂದಷ್ಟು ಆಕ್ರೋಶವನ್ನು ಮಾಧ್ಯಮಗಳು ತೋರಿಸ್ಬೇಕಾಗಿತ್ತು. ಅದನ್ನೇನೂ ಸಹ ಮಾಡದೆ ಧರ್ಮಸ್ಥಳದ ಇಶ್ಯೂವನ್ನು ಧರ್ಮಕ್ಕೆ ತುಳುಕು ಹಾಕೋದಕ್ಕೆ ಈ ಒಂದು ಮಾಧ್ಯಮಗಳೆಲ್ಲ ಏನಿದ್ವು ಅವು ತುಂಬಾ ಉತ್ಸಾಹವನ್ನು, ತುಂಬ ಅಗ್ರೆಸಿವ್ ಉತ್ಸಾಹವನ್ನು ತೋರಿಸಿದ್ವು. ಒಬ್ಬೇ ಒಬ್ಬ ವ್ಯಕ್ತಿ ಧರ್ಮಸ್ಥಳದ ದೇವರ ಬಗ್ಗೆ ಮಾತನಾಡಿದಾರ ಅಂತ ಯಾರನ್ನಾದರೂ ಕೇಳಿ ನೋಡಿ, ಯಾರೂ ಸಹ ಸಿಗೋದಿಲ್ಲ. ಆದರೂ ಸಹ ದೇವರನ್ನೇ ಎಳ್ಕೊಂಡು ಬಂದು ಮುಂದೆ ಇಟ್ರಿಲಿ. ಯಾರು ದೇವ್ರ ಬಗ್ಗೆ ಮಾತಾಡ್ತಾರೋ ಅವ್ರನ್ನ ತಗೊಬಂದು ದೇವ್ರ ಬಗ್ಗೆನೇ ನೀವು ಮಾತನಾಡ್ತಿರೋ ಅಂತ ಪ್ರಶ್ನೆಗಳನ್ನು ಇವರು ಕೇಳ್ತಾ ಹೋದರು. ಸ್ನೇಹಿತರೆ, ಇನ್ನೊಂದು ದಾಖಲೆ ಹೇಳೋ ಪ್ರಕಾರ ಸುಮಾರು ನಲವತ್ತೈದು ವರ್ಷದ ಮಹಿಳೆಯನ್ನು ಶರಾವತಿ ಲಾಡ್ಜ್ನಲ್ಲಿ ಕೊಲೆ ಮಾಡಲಾಗಿತ್ತು. ಮತ್ತು ಅಲ್ಲಿನ ಪೊಲೀಸರು ಆಕೆಯನ್ನು ಅಪರಿಚಿತ ಏನು ಅಪರಿಚಿತ ಶವ ಅಂತೇಳಿ, ಅಪರಿಚಿತೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ವಸತಿ ಗೃಹದಲ್ಲಿ ಏನು ಪತ್ತೆಯಾದಂಥ ಮಹಿಳೆ ಅಪರಿಚಿತೆ ಆಗೋದಕ್ಕೆ ಹೇಗೆ ಸಾಧ್ಯ? ಅಷ್ಟೇ ಅಲ್ಲದೆ ಈ ಜಾಗದಲ್ಲಿ ಪತ್ತೆಯಾದಂಥ ಬಹುತೇಕ ಎಲ್ಲ ಏನು ಹೆಣಗಳನ್ನು ಹೂಳೋದಕ್ಕೆ ಸೂಚಿಸಿರುವಂಥದ್ದು ಪೊಲೀಸ್ನವರು. ಹೂಳಲೇಬೇಕಾದಂತಹ ಏನು ಕೊಲೆಯಾದಂಥ ಮಹಿಳೆಯ ಶವವನ್ನು ಸುಡೋದಕ್ಕೆ ಇವರು ಸೂಚನೆಯನ್ನು ಕೊಡ್ತಾರೆ. ಅನುಮಾನಾಸ್ಪದವಾಗಿ ಸಾವಾಗಿದ್ದರೆ ಅಥವಾ ಕೊಲೆಯಾಗಿದ್ದರೆ ಈ ಶವಗಳನ್ನು ಹೂಳಬೇಕಾಗತ್ತೆ, ಸುಡೋ ಆಗಿಲ್ಲ. ಯಾಕಂದರೆ ಆ ಒಂದು ಬಾಡಿ ಏನಿದೆ ಮತ್ತೆ ಇನ್ವೆಸ್ಟಿಗೇಷನ್ಗೆ ಬೇಕಾಗಬಹುದು ಅನ್ನುವಂಥ ಒಂದು ಕಾರಣಕ್ಕೆ ಇವರು ಸುಡೋದಕ್ಕೆ ಹೋಗಲ್ಲ. ಬಟ್ ಇವರು ಡೈರೆಕ್ಟಾಗಿ ಸುಟ್ಟಾಕ್ತಾರೆ. ಈ ಗ್ರಾಮ ಪಂಚಾಯತ್ನವರು ಸಹಜವಾಗಿ ಏನಾದರೂ ಏನೋ ಹೂತಾಕ್ಬಿಡ್ಬೋದು ಅಂಥೇಳಿ ಆ ಒಂದು ಕಾರಣಕ್ಕೇ ಈ ಬ್ರಿಲಿಯಂಟ್ ಪೊಲೀಸ್ನವರು ಏನು ಮಾಡ್ತಾರಪ್ಪ ಅಂತಂದರೆ ದಫನ್ ಅಂತ ಬರೆದು ಆ ಒಂದು ಬ್ರ್ಯಾಕೆಟಲ್ಲಿ ಸ್ಪಷ್ಟವಾಗಿ ದಹನ ಅಂತ ಬರೀತಾರೆ. ಸೊ that ಇವರು ನೀಟಾಗಿ ಎಲ್ಲ ಬಾಡಿಗಳನ್ನು ಸುಟ್ಟಾಕ್ತಾ ಇದ್ದು ಬಂದಿದ್ದಾರೆ. ಇಲ್ಲೇ ಸುಮಾರು ಅನುಮಾನಗಳು ಹುಟ್ಕೊಳ್ಳುವಂಥದ್ದು ಈ ಒಂದು ಪ್ರಶ್ನೆಗಳನ್ನು ನಾವು ಹುಡುಕ್ತಾ ಹೋದಾಗ ಇಂಥ ಸುಮಾರು ದಾಖಲೆಗಳು ಆರ್ ಟಿ ಐ ಮೂಲಕ ಒಂದಷ್ಟು ಜನರಿಗೆ ಸಿಕ್ಕಿದೆ. ಸೊ ಎಸ್ ಐ ಟಿಯಿಂದ ಇವೆಲ್ಲವೂ ಸಹ ತನಿಖೆ ಆಗಬೇಕಾಗಿದೆ. ಸೊ ಇದೆಲ್ಲ ತನಿಖೆ ಆಗಬೇಕಾಗಿತ್ತು ಅಲ್ವಾ? ಆ ಒಂದು ತನಿಖೆಗಾಗಿ ಈ ಒಂದು ಮಾಧ್ಯಮಗಳು ಒತ್ತಾಯಿಸಬೇಕಾಗಿತ್ತು ತಾನೇ. ಅದನ್ನು ಬಿಟ್ಟು ಸುಜಾತಾ ಭಟ್ ಅನ್ನುವಂಥ ವೃದ್ಧ ಮಹಿಳೆಯನ್ನು ಬೆದರಿಸಿ ತಮಗೆ ಬೇಕಾದಂತೆ ಬೈಟ್ಸನ್ನು ತಗೊಂಡು ಅಬ್ಬರಿಸಿ ಬೊಬ್ಬಿಡಿದು ಬೊಂಬಡ ಹೊಡೆಯೋದ್ರಲ್ಲಿ ಏನೇನೂ ಅರ್ಥ ಇಲ್ಲ. ಅಕಸ್ಮಾತ್ ಏನಾದರೂ ಅರ್ಥ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊಂದು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ ಬರ್ಬರವಾಗಿ ಕೊಲೆಯಾಗಿದ್ರೂ ಕೂಡ ಇವರು ನಿಲ್ಲೋದು ಹಿಂದೂ ಧರ್ಮದ ಪರವಂತೆ. ಏನ್ರೀ ಮೀಡಿಯಾ ಅಂತ ಕರೆಯೋದು ಇದಕ್ಕೆ ಅಲ್ವಾ ಅಂತ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ. ಒಂದು ರೀತಿ ಅಸಹ್ಯ ಅನ್ಸುತ್ತೆ ಇವರು ನೆನೆಸ್ಕೊಂಡ್ರೆ ಸಾಕು. ನಿಜಕ್ಕೂ ಹಿಂದೂ ಧರ್ಮವಾಗಲಿ ಇನ್ಯಾವುದೇ ಧರ್ಮವಾಗಲಿ ಕೆಟ್ಟದ್ದನ್ನು ಮಾಡು ಅಂತ ಹೇಳಲ್ಲ, ಒಬ್ಬರನ್ನು ಕೊಲ್ಲಿ ಅತ್ಯಾಚಾರ ಮಾಡಿ ಅಂತ ಹೇಳಲ್ಲ. ಧರ್ಮ ಅಂದರೆ ಕರುಣೆ, ಕಾರುಣ್ಯ, ಮಮಕಾರ, ತಾಯ್ತನ. ಅದನ್ನು ಎಲ್ಲ ಧರ್ಮಗಳು ಹೇಳ್ತಾ ಬಂದಿದ್ದಾವೆ, ಪಾಲಿಸ್ತಾ ಬಂದಿದ್ದಾವೆ. ಬಟ್ ಈ ಅನ್ಯ ಧರ್ಮ ದ್ವೇಷದ ವಿಷವನ್ನು ಉಂಡುವಂಥವ್ರು ಏನೋ ಗಂಟಲು ತನಕ ತಿಂದಿರ್ತಾರಲ್ಲ ಈ ಒಂದು ವಿಷವನ್ನು, ಅವರು ಮಾತ್ರನೇ ಈ ರೀತಿ ಮನುಷ್ಯತ್ವವನ್ನು ಮರೆತು ಮಾತನಾಡೋದಕ್ಕೆ ಸಾಧ್ಯ ಇರೋದು. ತನ್ನದೇ ಧರ್ಮದ ಹೆಣ್ಣು ಮಕ್ಕಳು ಅತ್ಯಾಚಾರವಾಗಿ ಸತ್ರು ಅದನ್ನು ಸಮರ್ಥನೆ ಮಾಡ್ಕೊಳ್ತಾ ಅತ್ಯಾಚಾರ ಕೊಲೆ ಮಾಡಿದವರು ಎಸೆಯುವಂಥ ಮೂರು ಕಾಸಿಗೆ ತಮ್ಮ ನಾಲ್ಗೆಯನ್ನು ಚಾಚ್ತಾರಲ್ಲ, ಇವರಿಗೆ ಏನು ಹೇಳ್ಬೋದು? ಕಮೆಂಟಲ್ಲಿ ತಿಳಿಸಿ ಅದನ್ನು ಸಹ. ಮತ್ತು ಉರ್ದೂನಲ್ಲಿ ಒಂದು ಆಡು ಮಾತಿದೆ. ಆ ಆಡು ಮಾತನ್ನು ಈ ಒಂದು ಮಾಧ್ಯಮದವರಿಗೆ ಹೋಲಿಸಿ ಹೇಳೋದಾದರೆ, ಗೋಧಿ ಮಾಧ್ಯಮಕ ಬಚ್ಚ ಕಭಿ ನೈ ಸಚ್ಚ, ಲಾಖೋ ಮೇ ಏಕೋ ಬಿ ಸುವರ್ಕ ಬಚ್ಚ ಅಂತ ಹಿಂಗೆ ಹೇಳಿಸ್ಕೊಳ್ಳೋಕ್ಕಷ್ಟೇ ಇವರು ಲಾಯಕು. ಇನ್ನು ಉಳಿದಂತೆ ಟೋಟಲ್ ಇವರು ನಾಲಾಯಕು, ಅನ್ಫಿಟ್ಟು. ಈ ಮಾಧ್ಯಮಗಳ ಕತೆ ಒಂದು ಕಡೆ ಆದರೆ ಈ ಸರ್ಕಾರದವ್ರ ಕಥೆಯು ಬಹುತೇಕ ಇದೇ ರೀತಿಯೇ ಇದೆ. ಜಾತ್ಯತೀತ ತತ್ವ, ಬಸವಣ್ಣ, ಅಂಬೇಡ್ಕರ್ ಅನುಯಾಯಿಗಳು ಅಂತ ಪುಂಗ್ತಾನೆ ಪುಂಗಿ ಊದ್ತಾನೆ ಬಂದಿರುವಂಥ ಈ ಸರ್ಕಾರ ಸದನದಲ್ಲೇ ಆರ್ ಎಸ್ ಎಸ್ ಗೀತೆಯನ್ನು ಹಾಡುತ್ತೆ. ಈ ದೇಶದ ಕಾನೂನಿನ ಪ್ರಕಾರ ಇನ್ನೂ ರಿಜಿಸ್ಟರ್ ಆಗದಂಥ ಈ ಸಂಘಟನೆಯ ಮುಖ್ಯಸ್ಥನೊಬ್ಬನಿಗೆ ಬೈದರೆ ಒದ್ದು ಒಳಗಡೆ ಹಾಕತ್ತೆ. ಈ ಸರ್ಕಾರವೇ ಒದ್ದು ಒಳಗಡೆ ಹಾಕಿದ್ದಂಥ ವ್ಯಕ್ತಿ ಮಾರನೇ ದಿನ ಜಾಮೀನು ತಗೊಂಡು ಆಚೆ ಬರ್ತಾನೆ. ಇದನ್ನು ಏನಂತ ಹೇಳೋದು? ಸರ್ಕಾರವನ್ನೇ ಒದ್ದು ಹೊರಗಡೆ ಬಂದ ಅಂತ ಹೇಳಬೇಕಾ? ಈ ಒಂದು ಕಾಂಗ್ರೆಸ್ಗಿಂತ ಬಿ ಜೆ ಪಿನ ಅಷ್ಟೋ ಇಷ್ಟೋ ಬೆಟರ್ ಅನ್ನೋ ಮಾತನ್ನು ಜನ ಆಡ್ಕೊಳ್ತಾ ಬರ್ತಾ ಇದ್ದಾರೆ. ಕಾಂಗ್ರೆಸ್ಸನ್ನು ಕಾಂಗ್ ಆರ್ ಎಸ್ ಎಸ್ ಅಂತ ಮಾತನಾಡ್ತಿದ್ದಾರೆ. ಸಂತ್ರಸ್ತರ ಪರವಾಗಿ ನಿಲ್ಲಬೇಕಾಗಿದ್ದಂಥ ಒಂದು ಸರ್ಕಾರ ಶೋಷಕರ ಪರ ಕೆಲಸ ಮಾಡ್ತಾ ಬಂದಿದೆ ಅನ್ನುವಂಥ ಮಾತುಗಳು ಕೂಡ ಈಗ ಎದ್ದಿದ್ದಾವೆ. ಶೋಷಣೆ ವಿರುದ್ಧ ದನಿ ಎತ್ತಿದವರು, ಅದ್ರ ವಿರುದ್ಧ ಮಾತನಾಡಿದವರನ್ನೇ ಒದ್ದು ಒಳಗೆ ಹಾಕ್ತೀವಿ ಅನ್ನುವಂಥ ದರ್ಪವನ್ನು ಈ ಒಂದು ಸರ್ಕಾರ ತೋರಿಸ್ತಾ ಇದೆ. ಈ ದರ್ಪ ಮತ್ತು ಈ ದೌಲತ್ತು, ಈ ನಿರ್ಲಜ್ಜತೆಯನ್ನು ಮತದಾರ ಪ್ರಭುಗಳು ಖಂಡಿತ ಯಾವತ್ತಿಗೂ ಸಹಿಸೋದಿಲ್ಲ, ಮುಂದೆ ಕೂಡ ಸಹಿ ಹಿಂದೆ ಕೂಡ ಯಾವತ್ತೂ ಸಹಿಸಿಲ್ಲ, ಮುಂದೆ ಕೂಡ ಸಹಿಸೋದಿಲ್ಲ. ಈ ಸತ್ಯವನ್ನು ಕಾಂಗ್ರೆಸ್ ಎಷ್ಟು ಬೇಗ ಅರ್ಥ ಮಾಡ್ಕೊಳುತ್ತೋ ಅಷ್ಟೂ ಸಹ ಕಾಂಗ್ರೆಸ್ಗೆ ಒಳ್ಳೆಯದು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.